ರೈಲ್ವೆ ಇಲಾಖೆ ಒತ್ತಾಯಿಸಲು ಅಸಾಧ್ಯವೇಕೆ, ಅಸಾಧ್ಯವೇಕೆ?
ಪಾಂಡೇಶ್ವರದಲ್ಲಿ ರೈಲ್ವೆ ಮೇಲ್ಸೇತುವೆಯನ್ನ ನಿರ್ಮಾಣ ಮಾಡಬೇಕು.
ಒಂದು ಇಂಜಿನ್ ಬೋಗಿಯನ್ನು ಇಟ್ಕೊಂಡು ಗಮನಿಸಿದ್ರೆ ಅರ್ಧ ಗಂಟೆ ಸಮಯವನ್ನು ವೇಸ್ಟ್ ಮಾಡ್ತಾ ಇದ್ದಾರೆ.
ಪೊಲೀಸರು ಅಡ್ಡ ನಿಂತು ಕೇಸು ಹಾಕ್ತಾರೆ. ಒಂದು ರಸ್ತೆ ಇಲ್ಲ ಅಂತಂದ್ರೆ ಬದಲಿ ರಸ್ತೆಗೆ ಹೋಗುವಾಗ ನೀವು ಅಡ್ಡ ನಿಂತು ಕೇಸು ಹಾಕ್ತಿರಲ್ಲ, ಇದು ನ್ಯಾಯನಾ?
ಇದಕ್ಕೊಂದು ನ್ಯಾಯ ಸಿಗ್ತದೆ. ಪಾಲ್ಗಾಡ ಡಿವಿಷನ್ ಅಧಿಕಾರಿ ಆದ್ರೂ ಕೂಡ ಅವನು ಕೂಡ ನಮ್ಮ ಬಾಗಿಲು ಹುಡುಕಿಕೊಂಡು ಬರ್ತಾನೆ. ನಾವು ಹೋರಾಟ ಮಾಡುವ.
ನಾವೇನು ಕುರಿಗಳ? ನಾವು ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟುವುದಿಲ್ವಾ?
ಇಂಕ್ವಿಲಾಬ್ ಜಿಂದಾಬಾದ್, ಐಕ್ಯ ಶಕ್ತಿ ಜಿಂದಾಬಾದ್. ಬೇಡವೇ ಬೇಡ, ಬೇಡವೇ ಬೇಡ. ರೈಲ್ವೆ ಸೇತುವೆ ಕೂಡಲೇ ಬರಲು ರೈಲ್ವೆ ಇಲಾಖೆ ಒತ್ತಾಯಿಸಲು ಅಸಾಧ್ಯವೇಕೆ, ಅಸಾಧ್ಯವೇಕೆ? ಉತ್ತರ ಹೇಳಿ ಮೇಯರ್ ಅವರೇ, ಉತ್ತರ ಹೇಳಿ ಶಾಸಕರೇ, ಉತ್ತರ ಹೇಳಿ ಸಂಸದರೇ. ಹಲೋ ಮಿಸ್ಟರ್ ಶಾಸಕರೇ, ವೇದವ್ಯಾಸ ಕಾಮತರೇ, ನಿಮ್ಮ ಕ್ಷೇತ್ರದ ಅವಸ್ಥೆ ನೋಡಿ. ಪಾಂಡೇಶ್ವರದಲ್ಲೂ ಸೇತುವೆ ಇಲ್ಲ, ಹೊಯ್ಗೆ ಬಜಾರಿಗೂ ಸೇತುವೆ ಇಲ್ಲ, ನಗರದೆಲ್ಲ ರಸ್ತೆಗಳೆಲ್ಲೆಡೆ ಕಾಮಗಾರಿಗಳು ಮುಗಿಯೋದೇ ಇಲ್ಲ.
ಈ ಹೋರಾಟ ಅನ್ನುವಂಥದ್ದು ಇದು ಕೇವಲ ಸ್ಥಳೀಯರ ಹೋರಾಟ ಅಲ್ಲ, ಇಡೀ ಮಂಗಳೂರಿನ ಜನತೆ ಒಂದಾಗಿ ನಿಂತು ಈ ಜಪ್ಪು ಮಾಕಾಳಿ ಪಡಬು ಅಂಡರ್ ಪಾಸ್ನ ಕೆಲಸ ತ್ವರಿತಗತಿಯಲ್ಲಿ ಆಗ್ಬೇಕು. ಅದೇ ರೀತಿ ಒಂದು ಪರ್ಯಾಯವಾದಂತ ಒಂದು ಒಳ ರಸ್ತೆನೂ ಬೇಕು. ಪಾಂಡೇಶ್ವರದಲ್ಲಿ ಏನು ರೈಲ್ವೆ ಮೇಲ್ಸೇತುವೆಯನ್ನ ನಿರ್ಮಾಣ ಮಾಡಬೇಕು. ಈ ಬೇಡಿಕೆಯನ್ನು ಇಟ್ಟುಕೊಂಡು ನಮ್ಮ ಹೋರಾಟ ಆಗ್ತಾ ಇದೆ.
3 ವರ್ಷದಿಂದ ಒಂದು ಅಂಡರ್ ಪಾಸ್ ಮಾಡ್ಲಿಕ್ಕೆ ಸಾಧ್ಯ ಆಗದ ರೈಲ್ವೆ ಅಧಿಕಾರಿಗಳು ಇವತ್ತು ರೈಲ್ವೆ ಅಂತ ಹೇಳಿದ್ರೆ ನಮ್ಮ ದೇಶದಲ್ಲಿ ಇದೆಯೋ ಇಲ್ವೋ ಅಂತ ಹೇಳುವ ಒಂದು ಪ್ರಶ್ನೆ ನಮ್ಗೆ ಉದ್ಭವ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ರೈಲ್ವೆ ಅಂತ ಹೇಳಿದ್ರೆ ಏನೋ ಒಂದು ಬೇರೆ ದೇಶದ ಕಾನೂನು, ಅವರ ಮಾರ್ಗವನ್ನು ನಾವು ಮುಟ್ಟಬಾರ್ದು, ಅವರ ವ್ಯವಸ್ಥೆಗೆ ನಾವು ಅಡ್ಡಿಪಡಿಸಬಾರ್ದು, ಅವರನ್ನು ಪ್ರಶ್ನೆ ಮಾಡಬಾರ್ದು. ಇದೆಲ್ಲವೂ ರೈಲ್ವೆ ಅಧಿಕಾರಿಗಳು ನಮ್ಮ ಮೇಲೆ ಹಾಕಿರುವಂತಹ ಒಂದು ಏನು ಗೂಬೆಯನ್ನು ಕೂರಿಸಿಕೊಂಡು ನೀವು ಪ್ರಶ್ನೆ ಮಾಡಿದ್ರೆ ನಮ್ಮನ್ನು ಏನೋ ಒಂದು ಕೇಸ್ಗಳನ್ನು ಹಾಕಿ ನೀವು ಪಾಲ್ಘಾಟಿಗೆ ಹೋಗ್ಬೇಕು, ಇಂತೆಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಂಡು ಅವರದೇ ಆದ ಒಂದು ಸರ್ಕಾರವನ್ನು ರಚನೆ ಮಾಡಿಕೊಂಡು ನಮ್ಮ ಜನಸಾಮಾನ್ಯರಿಗೆ ಇವತ್ತು ಹೆದರಿಸುವಂತಹ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ ಬಂಧುಗಳೇ. ಆದ್ರೆ ಈ ಪ್ರಮುಖವಾಗಿ ರೈಲ್ವೆ ಇಲಾಖೆಗೆ ನಾವು ಪ್ರಶ್ನೆಯನ್ನು ಮಾಡಿದಾಗ, ವಿಶೇಷವಾಗಿ ಪಾಂಡೇಶ್ವರದಲ್ಲಿ ನಾವು ಸಭೆಯನ್ನು ಕರೆದಾಗ ಅವರು ಒಂದು ಕಡೆ ಹೇಳ್ತಾರೆ ನಾವು ಇದು ಒಂದು ಟೆಂಪರರಿ ವ್ಯವಸ್ಥೆ ಅಂತ ಹೇಳ್ತಾರೆ. ಆದ್ರೆ ನಾವು ಅವರ ಬಗ್ಗೆ ಪ್ರಶ್ನೆ ಕೇಳಿದಾಗ ಇಲ್ಲ, ಬರುವಂತ ಎಲ್ಲಾ ಪ್ಯಾಸೆಂಜರ್ ಟ್ರೈನ್ಗಳು ಇನ್ನು ಮುಂದಕ್ಕೆ ಪಾರ್ಕಿಂಗ್ಗೋಸ್ಕರ ಇಲ್ಲಿ ಗೂಡ್ ಶೆಡ್ಗೆ ಬರ್ತಾ ಇದೆ ಅಂತೇಳಿ. ನೀವು ಒಂದು ಅಂದಾಜು ಮಾಡಿ, ಒಂದು ವೇಳೆ ಎಲ್ಲಾ ವೆಹಿಕಲ್ಗಳು ಅಲ್ಲಿ ಟ್ರೈನ್ಗಳು ಪಾರ್ಕಿಂಗ್ ವ್ಯವಸ್ಥೆಗೆ ಬಂದ್ರೆ ಪಾಂಡವೇಶ್ವರ ಮತ್ತು ಹೊಯ್ಗೆ ಬಜಾರ್ನ ಕತೆ ಏನಾಗ್ಬೋದು ಅಂತೇಳಿ. ಇವತ್ತು ಖಾಲಿ ನಮ್ಮ ಅಂಡರ್ ಪಾಸ್ ಈ ರೈಲ್ವೆ ಇಲಾಖೆ ಏನ್ ಮಾಡಿದೆ ಅಂತ ಹೇಳಿದ್ರೆ, ಅವರ ಏನ್ ನೀವು ನೋಡ್ತಾ ಇದ್ದೀರಿ, ಅವರ ರೋಡ್ಗಳನ್ನು ನಾವು ಮುಟ್ಟಬಾರ್ದು. ಆದ್ರೆ ನಾನು ಇಲಾಖೆಗೆ ಪ್ರಶ್ನೆ ಮಾಡ್ಲಿಕ್ಕೆ ಬಯಸ್ತೇನೆ, ಇವತ್ತೇನು ರೈಲ್ವೆ ಇಲಾಖೆಗೆ ಏನು ಇನ್ಕಮ್ ಬರ್ತಾ ಇದೆ ನಮ್ಮ ಜನರಿಂದ, ನಿಮ್ಮ ಏನು ಪ್ಯಾಸೆಂಜರ್ ಇದ್ದಾರೆ ಬರುವಂತದ್ದು ನಮ್ಮ ಕಾರ್ಪೊರೇಷನ್ ಮತ್ತು ನಮ್ಮ ರಾಜ್ಯ ಸರ್ಕಾರದ ಮಾರ್ಗದಲ್ಲಿ, ಅದನ್ನು ಯಾಕೆ ನಾವು ಬಂದ್ ಮಾಡಬಾರ್ದು? ಮುಂದಿನ ದಿವಸಗಳಲ್ಲಿ ನೀವು ನಿಮ್ದೇ ಸಪರೇಟ್ ಆಗಿ ಒಂದು ರಸ್ತೆ ಮಾಡಿಕೊಂಡು ನಿಮ್ಮ ಪ್ಯಾಸೆಂಜರ್ಗಳನ್ನು ಕರ್ತನ್ನಿ.
ಈ ಊರಿನ ಕಾರ್ಪೊರೇಟರ್ ಹೇಳಿ ಅವರಿಗೂ ಕೂಡ ಹೊಣೆಗಾರಿಕೆ, ಈ ಮಣ್ಣಿನ ಶಾಸಕರಾದ ವೇದವ್ಯಾಸ ಕಾಮತ್ತರಿಗೆ ಕೂಡ ಒಂದು ಹೊಣೆಗಾರಿಕೆ, ಈ ಜಿಲ್ಲೆಯ ಪಾರ್ಲಿಮೆಂಟ್ ಸದಸ್ಯರಿಗೂ ಕೂಡ ಒಂದು ಪ್ರಮುಖವಾದ ಜವಾಬ್ದಾರಿ. ನಾವು ಬೇರೆ ಬೇರೆ ರೀತಿಯಲ್ಲಿ ತೆರಿಗೆ ಕೊಟ್ಟು ಇಂಥ ಕಷ್ಟ ಅನುಭವಿಸಬೇಕಾ? ಇಂಥ ಕಷ್ಟಕ್ಕಾಗಿ ನಾವು ಸುಮ್ಮನೆ ಇರಬೇಕಾ? ಖಂಡಿತ ಕೂಡ ಸುಮ್ಮನೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಈ ಹೋರಾಟದಲ್ಲಿ ನಾವು ಯಾವ ಭೇದವನ್ನು ಕೂಡ ಗಮನಿಸುವುದಿಲ್ಲ, ಯಾವ ಭೇದ ಕೂಡ ನಮಗೆ ಅಗತ್ಯವೂ ಕೂಡ ಇಲ್ಲ. ನಮಗಿರುವುದು ನಮ್ಮ ಬೇಡಿಕೆ ಈಡೇರುವುದು ಮಾತ್ರ ಮುಖ್ಯವಾಗಿದೆ ಹೊರತು ಬೇರೆ ಯಾವುದೂ ಇಲ್ಲ. ಈ ಹೋರಾಟಕ್ಕೆ ಕೈ ಜೋಡಿಸುವವರಿದ್ರೆ ಅವರು ಯಾರೇ ಇರಲಿ, ಅವರೆಲ್ಲರನ್ನು ಕೊಂಡೋಗ್ಲಿಕ್ಕೆ ನಾವು ಇಷ್ಟಪಡ್ತೀವಿ. ನಮಗೆ ಬೇಕಾಗಿರೋದು ಕಳೆದ 3.5 ವರ್ಷದಿಂದ ಇಷ್ಟೊಂದು ಜನ ಕಷ್ಟಪಡುತ್ತಿರುವಾಗ ಒಂದು ಯಾವುದೇ ಒಂದು ವ್ಯವಸ್ಥೆಯಲ್ಲಿ ಒಂದು ರೋಡ್ ಬಂದಾದಾಗ, ಒಂದು ಕಾಮಗಾರಿ ನಡೆದಾಗ ಅದಕ್ಕೆ ಪರ್ಯಾಯವಾದ ವ್ಯವಸ್ಥೆಯನ್ನು ಮಾಡಬೇಕಿತ್ತು. ಮಾಡಿದ್ದೀರಾ? ನಾವೇನು ಕುರಿಗಳ? ನಾವು ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟುವುದಿಲ್ವಾ?
ಕಳೆದ ಹಲವು ವರ್ಷಗಳಿಂದ ಕೇಳ್ತಾ ಇದ್ದೇನೆ. ಈಗ ಇಲ್ಲಿ ಕೂಡ ಕೆಲವು ಪ್ರಶ್ನೆ ಒಂದೇ, ನೀವು ನಮ್ಮನ್ನು ಸ್ಮಾರ್ಟ್ ಸಿಟಿ ಸ್ಮಾರ್ಟ್ ಸಿಟಿ ಹೇಳುವಾಗ ನಾವೆಲ್ಲರೂ ಈ ಸುತ್ತಲ ಪ್ರದೇಶದವರು ನಿಮ್ಮ ಕನಸು ನಮ್ಮಿಂದ ನೆನಸಾಗ್ಬೋದು ಅಂತ ಹೇಳಿ ನಾವು ಏನೋ ಒಂದು ದೊಡ್ಡ ಅಭಿವೃದ್ಧಿಯಿಂದ ನಿಮ್ಮನ್ನು ಎಣಿಸ್ತಾ ಇದ್ದೆವು. ಸ್ಮಾರ್ಟ್ ಸಿಟಿ ನೀವು ತೋರಿಸುವ ನಿಮ್ಮ ನೀಲಿ ನಕ್ಷೆ, ನೀವು ಪ್ಲಾನ್ ತೋರಿಸುವಾಗ ಪ್ರತಿಯೊಂದು ಈ ನಾಗರಿಕರು ನಾವು ಎಣಿಸಿದೆವು ನಮ್ಮ ವಾರ್ಡ್ ಆಗಲಿ ನಮ್ಮ ಊರಾಗಲಿ ಏನಾದ್ರು ಒಂದು ಅಭಿವೃದ್ಧಿ ಆಗ್ಬೋದು ಅಂತ ಹೇಳಿ. ಆದರೆ ಈಗ ನಮಗೆ ಗೊತ್ತಾದದು ಇದು ಸ್ಮಾರ್ಟ್ ಸಿಟಿ ಅಲ್ಲ, ಇದು ಸ್ಟಾಪ್ ಸಿಟಿ ಆಗಿ ನಿಂತಿದೆ ಅಂತ ಹೇಳಿ ನಿಮ್ಮ ಕಾಮಗಾರಿಯಿಂದ ಗೊತ್ತಾಗ್ತಾ ಇದೆ. ಇದು ಸ್ಮಾರ್ಟ್ ಸಿಟಿ ಅಲ್ಲ, ಇದು ಸ್ಟಾಪ್ ಸಿಟಿ. ಯಾಕೆಂದ್ರೆ ಈಗಾಗಲೇ ನಮ್ಮ ಗೌರವ ಅಧ್ಯಕ್ಷರು ಮಾತಾಡುವಾಗ ಹೇಳಿದರು ಪಾಂಡೇಶ್ವರದ ಬಗ್ಗೆ. ಖಂಡಿತವಾಗಿ ಆ ಪ್ರದೇಶ ಒಬ್ಬ ಪಾಲಿಕೆ ಸದಸ್ಯರಾಗಿ ನಾವು ಕೂಡ ಹೇಳುದು ಇಷ್ಟೇ, ಅಲ್ಲಿ ಧಾರ್ಮಿಕ ಕೇಂದ್ರಗಳಿದೆ, ಶಾಲಾ ಕಾಲೇಜುಗಳಿದೆ, ಆಸ್ಪತ್ರೆಗಳಿದೆ, ಖಾಸಗಿ ಸಂಸ್ಥೆಗಳಿದೆ. ಪ್ರತಿಯೊಬ್ಬರು ಅಲ್ಲಿ ಹೋಗುವವರು ಬರುವವರು ಅನುಭವಿಸುವ ನೋವು ನೋಡುವಾಗ ನಾವು ಎಣಿಸ್ತಾ ಇದ್ದೇವೆ, ಈ ಅಧಿಕಾರಿಗಳಿಗೆ ನಿಮ್ಮಲ್ಲಿ ಮಾನವೀಯತೆ ಇಲ್ಲವಾ, ನಿಮಗೆ ಕೂಡ ಸಂಸಾರಗಳಿಲ್ಲವಾ, ನಿಮಗೆ ಕೂಡ ನಿಮ್ಮ ಮಕ್ಕಳು ಶಾಲೆ ವಿದ್ಯೆ ಕಲಿಯುವುದಿಲ್ಲವ ಅಂತ ಹೇಳಿ. ಒಂದು ಈಗ ನಾವು ಇಲ್ಲೇ ನೋಡಿದ್ದೇವೆ, 8:15ರಿಂದ 11 ಗಂಟೆಗೆ 13 ಗೇಟ್ ಇಲ್ಲಿ ಬಿದ್ದೇ ಇತ್ತು.
ಅದೇ ರೀತಿ ಇವತ್ತು ಅಂಡರ್ ಪಾಸ್ನ ವಿಷಯದಲ್ಲಿ ನೀವು ನೋಡೋದಾದ್ರೆ ಇವತ್ತು ಏನು ಪಡೀಲ್ನಲ್ಲಿ ಆಗಿರುವಂತದ್ದು, ಪಡೀಲ್ನಲ್ಲಿ ವ್ಯವಸ್ಥೆ ಆದ್ರೂ ಕೂಡ ಇವತ್ತು ಮಳೆ ಬಂದ್ರೆ ಅಲ್ಲಿ ಏನು ನೀರು ನಿಂತು ಜನರಿಗೆ ಹೋಗ್ಬಾರ್ದಂತಹ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇವತ್ತು ಅದೇ ರೀತಿ ಇವತ್ತು ನೀವು ಅಲ್ಲಿ ನಮ್ಮ ಆಗಿರುವಂತಹ ಮಾಕಲಿ ಪಡ್ಪಲ್ಲಿ ಆಗಿರುವಂತಹ ಅಂಡರ್ ಪಾಸ್ ಗಳನ್ನು ನೋಡುವಂತಹ ಸಂದರ್ಭದಲ್ಲಿ ಪಡೀಲ್ನ ಒಂದು ವ್ಯವಸ್ಥೆ ಮುಂದಿನ ದಿವಸಗಳಲ್ಲಿ ಇಲ್ಲಿಯೂ ಆಗ್ತದೆ ಅಂತ ಹೇಳುವ ಒಂದು ವ್ಯವಸ್ಥೆ ಕಾಣ್ತಾ ಇದ್ದೇವೆ ನಾವು. ಊರಿನ ಒಂದು ಸಾಮಾನ್ಯ ಮೇಸ್ತ್ರಿ ಹತ್ರ ಕೇಳಿದ್ರು ಕೂಡ ಅವ್ರು ಹೇಳ್ತಾರೆ ಇದು ಅಂಡರ್ ಪಾಸ್ ಆಗಿರುವಂತದ್ದು ಸರಿ ಇಲ್ಲ. ಯಾಕಂತ ಹೇಳಿದ್ರೆ ಮಳೆ ಬಂದ್ರೆ ಇವತ್ತು ಬೇರೆ ಬೇರೆ ರೈಲ್ವೆ ಇಲಾಖೆಯವರು ಬೇರೆ ಬೇರೆ ಕಡೆ ತಮ್ಮ ಕಾಮಗಾರಿಯನ್ನು ಮಾಡಬಹುದು. ಆದ್ರೆ ಮಂಗಳೂರಲ್ಲಿ ವಿಶೇಷವಾಗಿ ಮಳೆ ಇರುವುದ್ರಿಂದ ಆ ಬಗ್ಗೆ ಗಮನ ಇಟ್ಕೊಂಡು ಇವತ್ತು ಏನು ಹೈಟ್ ಇದೆ, ಆ ಹೈಟಿನ ಇವತ್ತು ನೀವು ಗಮನಿಸಿದ್ರೆ ಬಸ್ಸುಗಳು ಹೋಗ್ತದೆ ಇಲ್ವಾ ಅಂತ ಹೇಳುವ ಒಂದು ಪ್ರಶ್ನೆ ಉದ್ಭವ ಆಗ್ತದೆ. ಖಂಡಿತವಾಗಿ ನೀವು ನೋಡಿದ್ರೆ ಅಲ್ಲಿ ಇವತ್ತು ಬಸ್ಗಳು ಹೋಗ್ಲಿಕ್ಕಿಲ್ಲ, ಏನು ಹೆವಿ ವೆಹಿಕಲ್ಸ್ ಗಳಿದೆ, ಲಾರಿ ಇದೆ, ಇದನ್ನು ಹೋಗ್ಲಿಕ್ಕಿಲ್ಲ ಅಂತ ಹೇಳುವ ಒಂದು ಭಾವನೆ ನಮ್ಗೆ ಬರ್ತಾ ಇದೆ. ಅದರ ಬಗ್ಗೆ ಕೂಡ ರೈಲ್ವೆ ಇಲಾಖೆ ಸ್ಪಷ್ಟನೆಯನ್ನು ಕೊಡಬೇಕು. ಅದೇ ರೀತಿ ಪಾಂಡೇಶ್ವರದ ನಾವು ಕೂಡ ಪ್ರತಿಭಟನೆ ಮಾಡುವಂತ ಸಂದರ್ಭದಲ್ಲಿ ನಮಗೂ ಕೂಡ ಮಾಹಿತಿ ಇದೆ. ಯಾಕಂತೇಳಿ 1, 2, 3 ದಿವಸದಲ್ಲಿ ಅಂಡರ್ ಪಾಸ್ ಆಗಿರ್ಬೋದು, ಫ್ಲೈಓವರ್ ಆಗಿರ್ಬೋದು ಮಾಡ್ಲಿಕ್ಕೆ ಅಸಾಧ್ಯ. ಆದ್ರೆ ಒಂದು ಟೆಂಪರರಿ ಸೊಲ್ಯೂಷನ್, ಇವತ್ತು ಒಂದು ಇಂಜಿನ್ ನ ಬೋಗಿಯನ್ನು ಇಟ್ಕೊಂಡು ಅರ್ಧ ಗಂಟೆ ನೀವು ಅಲ್ಲಿ ಗಮನಿಸಿದ್ರೆ ಅರ್ಧ ಗಂಟೆ ಸಮಯನು ವೇಸ್ಟ್ ಮಾಡ್ತಾ ಇದ್ದಾರೆ. ಯಾಕೋಸ್ಕರ ಮಾಡ್ತಾ ಇದ್ದಾರೆ? ಇವತ್ತು ನಮ್ಮ ಜನರ ಕಷ್ಟವನ್ನು ಇಷ್ಟು ಸರ್ತಿ ಹೇಳಿದ್ರು ಕೂಡ ಅವ್ರು ಇವತ್ತು ವ್ಯವಸ್ಥೆ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಇದಕ್ಕೆ ರೈಲ್ವೆ ಅಧಿಕಾರಿಗಳ ಒಂದು ಉದ್ದಟತನವೇ ಕಾರಣ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಇವತ್ತು ಮುಂದಿನ ದಿವಸಗಳಲ್ಲಿ ಇದು ಸಾಂಕೇತಿಕವಾಗಿ ನಾವು ಪ್ರತಿಭಟನೆಯನ್ನು ಮಾಡಿದ್ದೇವೆ, ಜನರು ಸೇರಿದ್ದಾರೆ. ಆದ್ರೆ ಮುಂದಿನ ದಿವಸಗಳಲ್ಲಿ ಇದರ ಬಗ್ಗೆ ಒಂದು ಉಗ್ರವಾದ ಹೋರಾಟವನ್ನು ಮುಂದಿನ ದಿವಸಗಳಲ್ಲಿ ಖಂಡಿತವಾಗಿ ನಾವು ಮಾಡ್ತೇವೆ ಅಂತ ಹೇಳುವ ಒಂದು ಭರವಸೆಯನ್ನು ಇಟ್ಕೊಂಡು ಖಂಡಿತವಾಗಿ ಜನರಿಗೆ ಪಾಂಡೇಶ್ವರ ಮತ್ತು ಏನು ಮಾಕಲಪಟ್ಟಣ ಸಮಸ್ಯೆಯಿಂದ ನಾವು ಮುಕ್ತಿಗೊಳಿಸ್ತೇವೆ. ಈ ಹೋರಾಟ ಸಮಿತಿ ಖಂಡಿತವಾಗಿ ಜನರೊಟ್ಟಿಗೆ ಇದೆ ಅಂತ ಹೇಳಲಿಕ್ಕೆ ನಾನು.
ಎಷ್ಟು ಅಮಾನ್ಯವಾಗಿ ವರ್ತಿಸ್ತಾರೆ ಅಂತ ಹೇಳಿದ್ರೆ, ಯಾವುದೋ ಒಂದು ಒಳ ರಸ್ತೆ ಇದೆ, ಅದರಲ್ಲಿ ದ್ವಿಚಕ್ರ ವಾಹನ ಮಾತ್ರಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಇದೆ, ಬೇರೆ ಯಾವುದೇ ವಾಹನ ಹೋಗ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅಲ್ಲಿನ ನೆರೆಕರೆ ಜನ ಒದ್ದಾಡ್ತಿದ್ರೆ, ಕಷ್ಟ ಪಡ್ತಿದ್ದಾರೆ, ಅವರಿಗೆ ರಾತ್ರಿ ಹಗಲು ನಿದ್ದೆ ಇಲ್ಲ. ಇದು ಒಂದು ಕಡೆ ಆದ್ರೆ, ಇನ್ನೊಂದು ರಸ್ತೆ ಇದೆ ಮಾರ್ನಮಿ ಕಟ್ಟೆ ಅದ್ರ ಒಳಗಡೆ, ಅಲ್ಲಿ ಹೋಗುವಾಗ ಪೊಲೀಸರು ಅಟ್ಟ ನಿಂತು ಕೇಸ್ ಹಾಕ್ತಾರೆ. ನಾನು ಪೊಲೀಸ್ ಇಲಾಖೆ ಅಧಿಕಾರಿಗೆ ಕೇಳುವ, ಯಾವ ನ್ಯಾಯ ಸರ್, ಯಾವ ನ್ಯಾಯ? ಒಂದು ರಸ್ತೆ ಇಲ್ಲ ಅಂತಂದ್ರೆ ಬದಲಿ ರಸ್ತೆಗೆ ಹೋಗುವಾಗ ನೀವು ಅಡ್ಡ ನಿಂತು ಕೇಸು ಹಾಕ್ತಿರಲ್ಲ, ಇದು ನ್ಯಾಯನ? ಇದು ಧರ್ಮನ? ಇದು ಕಾನೂನಿನಲ್ಲಿ ಇದಕ್ಕೆ ಒಂದು ಏನಾದ್ರೂ ಒಂದು ಪ್ರಾಧಾನ್ಯತೆ ಇದೆಯಾ? ಒಂದು ವ್ಯವಸ್ಥೆ ಇಲ್ಲ, ಬದಲಿಯಾಗಿ ಹೋಗ್ತಾ ಇದ್ದಾರೆ, ಹೋಗ್ತಾ ಇರುವಾಗ ನೀವು ಅಡ್ಡ ನಿಂತು ಕೇಸ್ ಹಾಕ್ತಿರಲ್ಲ, ಯಾವ ನ್ಯಾಯ? ಬಹಳಷ್ಟು ವೆಹಿಕಲ್ ಅವರು, ಬಸ್ಸಿನವರು ಟ್ಯಾಕ್ಸ್ ಕೊಡ್ತಾ ಇದ್ದಾರೆ, ಪಾಪ ಅವರಿಗೆ ಕಲೆಕ್ಷನ್ ಆಗ್ತಾ ಇಲ್ಲ, ಅವ್ರಿಗೆ ಅದನ್ನ ನಡೆಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಎಂತೆಂತ ಕಷ್ಟಕರ ಪರಿಸ್ಥಿತಿಯಲ್ಲಿ ಇರುವಾಗ ನಿಮ್ಗೆ ಏನಾದ್ರೂ ನಿಮ್ಮ ಮೆದುಳು ಅದು ನಿಜವಾಗಿಯೂ ಚಲಾವಣೆ ಆಗ್ತಾ ಇದೆಯಾ? 3.5 ವರ್ಷ ಕಾದೆವು ನಾವು, ಸುಮ್ಮನೆ ಇದ್ರೆ ಇನ್ನೂ 3 ವರ್ಷ ನಮ್ಮನ್ನು ಕಾಯುವಂತೆ ಮಾಡ್ತಾರೆ. ನಾವು ಅದಕ್ಕೆ ತಯಾರಿಲ್ಲ. ನಾವು ಇಲ್ಲಿವರೆಗೆ ಕಾದದ್ದೇ ದೊಡ್ಡ ತಪ್ಪು. ನಗರ ಪಾಲಿಕೆ ಕಮಿಷನರ್ ಅವರೇ, ನೀವು ಅರಮನೆ ರೀತಿಯಲ್ಲಿ ನಿಮ್ಮ ಕಚೇರಿಯಲ್ಲಿ ಕೂತ್ಕೊಳ್ಳುವುದಲ್ಲ, ಜನರ ಮಧ್ಯೆ ಬನ್ನಿ. ನಿಮ್ಗೆ ಯಾವುದೇ ಸವಲತ್ತಿದ್ರು ನಮ್ಮ ತೆರಿಗೆ ಹಣದಿಂದ ಕೊಡೋದು. ಜನರು ಕಷ್ಟಪಡೋದನ್ನು ನೋಡಿ. ನಾವು ಯಾವುದು ಕಾರಣಕ್ಕೂ ಸುಮ್ಮನೆ ಇರುವುದಿಲ್ಲ. ಇದಕ್ಕೊಂದು ತಾರ್ಕಿಕ ಅಂತ್ಯ ಬರೋಕೆ ಈ ಹೋರಾಟವನ್ನು ಮುಂದುವರಿಸ್ತೇವೆ.
ಅವರು ಹೇಳಿದರು, ನಾವು ಒಂದೂವರೆ ವರ್ಷದಲ್ಲಿ ನಾವು ಈ ಅಂಡರ್ ಪಾಸಿಂಗ್ ಕೆಲಸವನ್ನು ನಾವು ಕಂಪ್ಲೀಟ್ ಮಾಡಿಕೊಂಡು ಜನರಿಗೆ ಬಿಟ್ಟು ಕೊಡ್ತೇವೆ ಅಂತ. ಆದರೆ ಇದೀಗ 3 ವರ್ಷ ಕಳೆದರೂ ಕೂಡ ಯಾವುದೇ ಒಂದು ಕೆಲಸವನ್ನು ಇವತ್ತು ಅಂಡರ್ ಪಾಸಿಂಗ್ ಕೆಲಸಕ್ಕೆ ಆಗದೆ ಈಗ ಅದು ಮಳೆಗಾಲ ಅಂತ ಹೇಳ್ಕೊಂಡು ಅದನ್ನು ಕಾಮಗಾರಿ ನಿಲ್ಲಿಸಿದ್ದಾರೆ. ಇದರಿಂದಾಗಿ ಪ್ರತಿದಿನ ನಾವು ಇಲ್ಲಿಯ ಪ್ರದೇಶದಲ್ಲಿ ಜನರು ಕಷ್ಟ ಅನುಭವಿಸ್ತಿದ್ದೇವೆ. ಇದು ಕೇವಲ ಜಪ್ಪು ಮಹಾಕಾಳಿ ಪಡ್ಪು ಗೇಟ್ ಅಂತ ಹೇಳಿ ಇಲ್ಲಿದ್ದು ಸಮಸ್ಯೆ ಅಲ್ಲ. ಇಲ್ಲಿ ಈ ಜಾಗಕ್ಕೆ ಕೇರಳದಿಂದಾಗಿರ್ಬೋದು, ಮುಡಿಪು ಪ್ರದೇಶದಿಂದ ಆಗಿರ್ಬೋದು, ಅಥವಾ ಕೊಣಾಜೆಯಿಂದ ಯೂನಿವರ್ಸಿಟಿ ಆಗಿರ್ಬೋದು, ಅಥವಾ KS Hegde university ಆಗಿರ್ಬೋದು, ಏನಪ್ಪ ಯೂನಿವರ್ಸಿಟಿ, ಬೇರೆ ಬೇರೆ ಕಡೆಯಿಂದ ಎಲ್ಲರೂ ಕೂಡ ಮಂಗಳೂರಿಗೆ ಇದೇ ದಾರಿಯನ್ನು ಉಪಯೋಗಿಸಿದ್ದೇವೆ. ಪ್ರತಿದಿನ ನಾವು ಬೇರೆ ಬೇರೆ ಸಂದರ್ಭದಲ್ಲಿ ಇಲ್ಲಿ ದಿನದಲ್ಲಿ ಒಂದು 56ಕ್ಕಿಂತ ಹೆಚ್ಚು ಟ್ರೈನ್ಗಳು ಬಂದಾಗ ಇಲ್ಲಿ ಗೇಟ್ ಆಗ್ತಾ ಇದೆ. ಪ್ರತಿಯೊಂದು ದಿನ ಕೂಡ ಜನರು ಕಷ್ಟ ಅನುಭವಿಸ್ತಿದ್ದಾರೆ. ಅದರಿಂದಾಗಿ ನಾವು ಇವತ್ತು ಎಲ್ಲರೂ ಒಕ್ಕೊರಳಿಂದ ಹೋರಾಟಗಳನ್ನು ಮಾಡ್ತಿದ್ದೇವೆ. ಮುಂದಿನ ದಿನದಲ್ಲಿ ನಾವು ಇಲ್ಲಿ ಬೃಹತ್ತಾದ ಹೋರಾಟವನ್ನು, ಮುಂದಿನ ರೈಲು ರೋಕ ಆಗಿರುವ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ತಿದ್ದೇವೆ. ನಮ್ಮ ಉದ್ದೇಶ ಇಷ್ಟೇ, ಆದಷ್ಟು ಬೇಗ ಇಲ್ಲಿ ಅಂಡರ್ ಪಾಸಿಂಗನ್ನು ಕೆಲಸವನ್ನು ಮಾಡಬೇಕು. ಅದೇ ರೀತಿ ಅಲ್ಲಿಯವರೆಗೆ ಪರ್ಯಾಯ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳ್ಕೊಂಡು ಒತ್ತಾಯಿಸ್ತಿದ್ದೇವೆ. ಮತ್ತೊಂದು, ಪಡೀಲಲ್ಲಿ ಆದ ಪರಿಸ್ಥಿತಿ ಇಲ್ಲಿ ಬರಬಾರ್ದು. ಅದಕ್ಕೆ ಕೆಲ ಸೇತುವೆ ಆದ ಮೇಲೆ ಕೂಡ ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ಒಂದು ವೈಜ್ಞಾನಿಕ ರೀತಿಯಲ್ಲಿ ಕಾಮಗಾರಿಯನ್ನು ಮಾಡಬೇಕು ಅಂತ ಹೇಳ್ಕೊಂಡು ನಾವು ಒತ್ತಾಯಿಸ್ತಿದ್ದೇವೆ.
ಈ ಪ್ರತಿಭಟನೆ ಮಾಡುವ ಇಲ್ಲಿ ನಾವು ಲೆಕ್ಕ ಮಾಡ್ತಾ ಇದ್ದೇವೆ. ಮುಂದಿನ ದಿನದಲ್ಲಿ ಪಾಂಡೇಶ್ವರದಲ್ಲಿ ಇದು ನಿರಂತರ ಆದರೆ ಆ ಪ್ರದೇಶದವರು ನಮ್ಮ ಪರಿಸ್ಥಿತಿ ಹೇಗೆ ಆಗ್ಬೋದು? ಆದ್ದರಿಂದ ಒಬ್ಬ ಕಾರ್ಪೊರೇಟರ್ಗಿಂತ ಈ ಹೋರಾಟ ಮಾಡುವ ನನ್ನ ಸಹೋದರ ಸಹೋದರರಿಗೆ ನಾನು ಕೂಡ ಒಬ್ಬ ಸೇವಕನಾಗಿ ವಾರ್ಡಿನ ಜನಪ್ರತಿನಿಧಿ ನಿಮ್ಮೊಟ್ಟಿಗೆ ಇದ್ದೇನೆ ಅಂತ ಹೇಳಿ, ಇದು ಈಗ ಸಾಂತ್ವಿಕವಾಗಿರಬಹುದು. ಮುಂದಿನ ದಿನದಲ್ಲಿ ನನ್ನೊಂದು ಸಲಹೆ ಅಂತ ಹೇಳಿದ್ರೆ, ಎಲ್ಲಾ ಸಂಘ ಸಂಸ್ಥೆ ಸೇರಿಸಿ ನಾವು ವಾರ್ಡು ವಾರ್ಡಲ್ಲಿ ಇವತ್ತು ಜಪ್ಪು ಮಾಕಲ್ಪಾಡಾಗಿದೆ, ಮುಂದಿನ ದಿನ ಬೋಲಾರ್, ವೈಗ ಬಜಾರ್, ಪಾಂಡೇಶ್ವರ, ಕಂದುಕ, ಬಂದರ್ ಈ ಪ್ರದೇಶ ಆಗುವಾಗ ಇದಕ್ಕೊಂದು ನ್ಯಾಯ ಸಿಗ್ತದೆ. ಪಾಲ್ಗಾಡ ಡಿವಿಷನ್ ಅಧಿಕಾರಿ ಆದ್ರೂ ಕೂಡ ಅವನು ಕೂಡ ನಮ್ಮ ಬಾಗಿಲು ಹುಡುಕಿಕೊಂಡು ಬರ್ತಾನೆ. ನಾವು ಹೋರಾಟ ಮಾಡುವ ನಿಮ್ಮೊಟ್ಟಿಗೆ ನಾ ಇದ್ದೇನೆ. ಜೈ ಹಿಂದ್, ಜೈ karnataka.
ಪ್ರತಿಯೊಂದು ವಸ್ತುಗಳಲ್ಲಿ ನಾವು ಟ್ಯಾಕ್ಸನ್ನು ಕಲೆಕ್ಟ್ ಮಾಡ್ತಿದ್ದೇವೆ. ನಾವು ಟ್ಯಾಕ್ಸ್ ಕೊಡುವ ಉದ್ದೇಶ ಏನು? ನಮ್ಮ ಒಂದು ಪರವಾಗಿ ಎಕ್ಸಿಕ್ಯೂಟಿವ್ ಆಗಿ ಅದೇ ಆಗಿರ್ಬೋದು, ಶಾಸಕಾಂಗ ಆಗಿರ್ಬೋದು, ರಾಜ್ಯಾಂಗ ಆಗಿರ್ಬೋದು, ಬೇರೆ ಬೇರೆ ವ್ಯವಸ್ಥೆಗಳು ಕೆಲಸ ಮಾಡ್ತದೆ ಅಂತ ನಮ್ಮ ಟ್ಯಾಕ್ಸ್ ಆನಂದಿದ್ದಾಗಿ. ಅದಕ್ಕೋಸ್ಕರ ಹೈಲಿ ಟೆಕ್ನಾಲಜಿ ಇರುವಂಥ ಎಂ ಟೆಕ್ ಆಗಿರ್ಬೋದು, ಬೇರೆ ಬೇರೆ ಟೆಕ್ನಾಲಜಿ ಕಲ್ತಿರುವಂಥ ಅವರನ್ನು ನಾವು ಇದಕ್ಕೆ ಇಂಜಿನಿಯರ್ ಆಗಿ ನೇಮಕ ಮಾಡ್ತಾರೆ. ಆದರೆ ಇಷ್ಟು ದೊಡ್ಡ ಕಲ್ತವರು ಇಂಜಿನಿಯರ್ಗೆ ಇದ್ರೂ ಕೂಡ ಅವರು ಇಂಥ ಒಂದು ಕಾಮಗಾರಿಯನ್ನು ಕೂಡ ಇವತ್ತು ಆಧುನಿಕ ಯುಗ, ಇವತ್ತು ಸಮುದ್ರದಲ್ಲಿ ಕೂಡ ಟ್ರೈನನ್ನು ಕೊಂಡೋಗುವಾಗಬಾರ್ದು, ಬೇರೆ ಬೇರೆ ಆಗಿ ಸಮುದ್ರ ಮಧ್ಯದಲ್ಲಿ ದೊಡ್ಡ ದೊಡ್ಡ ಒಂದು ಹೈವೇಯನ್ನು ನಿರ್ಮಾಣ ಮಾಡಿದ್ರು ಕೂಡ ದೊಡ್ಡ ದೊಡ್ಡ ರಾಷ್ಟ್ರೀಯ ಹೆದ್ದಾರಿಗಳು ಕೂಡ ಸಮುದ್ರ ಮಧ್ಯೆ ಹೋಗುವಂಥ ಅಂಥ ಟೆಕ್ನಾಲಜಿ ಇರುವ ಸಂದರ್ಭದಲ್ಲಿ ಇಂಥ ಒಂದು ಅಂಡರ್ ಪಾಸಿಗೆ 3.5 ವರ್ಷ ಆದರೂ ಕೂಡ ಕಂಪ್ಲೀಟ್ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ಇದು ನಮ್ಮ ಇಂಜಿನಿಯರ್ಗಳ ವೈಫಲ್ಯ ಅಂತ ಹೇಳ್ಬೋದು. ಅದೇ ರೀತಿಯಲ್ಲಿ ನಮ್ಮ ಶಾಸಕರಾಗಿರ್ಬೋದು, ಜನಪ್ರತಿನಿಧಿಗಳ ಇಚ್ಛಾಶಕ್ತಿಯ ಕೊರತೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ನಾವು ಆದಷ್ಟು ಶೀಘ್ರದಲ್ಲಿ ಈ ಕೆಲಸವನ್ನು ಮಾಡಬೇಕು. ಇಲ್ಲದಿದ್ದಲ್ಲಿ ಮುಂದಿನಿಂದ ನಾವು ಸಂಬಂಧಪಟ್ಟ ಇಂಜಿನಿಯರ್ಗಳ ಮೇಲೆ ಕರ್ತವ್ಯ ಲೋಪ ಕೂಡ ಕೇಸುಗಳನ್ನು ಕೂಡ ದಾಖಲಿಸಬೇಕಾಗುತ್ತದೆ ಅಂತ ಹೇಳಬಯಸ್ತಿದ್ದೇನೆ.